ಪ್ರತಿ ತಿಂಗಳು ಕೊಡ್ತಾ ಬಂದಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತಂದಿರತಕ್ಕಂಥ ವಿಚಾರ. ಒಂದು ತಿಂಗಳು ಕೂಡ ಒಂದು ದಿನನೂ ಕೂಡ ವ್ಯತ್ಯಾಸ ಆಗದಿರೋ ರೀತಿ ಹಾಗೂ ಅವರ ಕುಟುಂಬಕ್ಕೆ ಭಗವಂತ ಆಯಸ್ಸು, ಆರೋಗ್ಯ, ಅಧಿಕಾರವನ್ನ ನೀಡಲಿ ಅಂತೇಳಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ದೇವರಲ್ಲಿ ಪ್ರಾರ್ಥಿಸೋಣ. ಇವರ ಈ ಸೇವೆಯನ್ನ ಮೆಚ್ಚಿ ಕರ್ನಾಟಕ ಸರ್ಕಾರದ ರಾಜ್ಯಪಾಲರು ಕೂಡ ಮಾನ್ಯ ಶಾಸಕರಿಗೆ ಒಂದು ಸನ್ಮಾನ ಪತ್ರವನ್ನು ಕೂಡ ಕೊಟ್ಟು ಸತ್ಕಾರವನ್ನು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ನಾವಿಲ್ಲಿ ತುಂಬಾ ಜನ ಈಗಲೂ ಪೇಷಂಟ್ಸ್ ಇದ್ದೇವೆ. ಈಗ ನೂರ ಐ ನೂರ ಐವತ್ತರಿಂದ ನೂರ ಐವತ್ತೈದು ಜನ ಈಗಲೂ ಕೂಡ ಈ ಒಂದು ಕಾಯಿಲೆಯಲ್ಲಿ ಇರ್ತಕ್ಕಂಥವ್ರು ನಾವಿಲ್ಲಿ ಕೂತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಸುಮಾರು ಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಟಿ ಬಿ ಮುಕ್ತ ಭಾರತ ಅಭಿಯಾನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸದಾ ನಮ್ಮ ನಿಮ್ಮ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಶಾಸಕರು, ಮಾಜಿ ಸಚಿವರಾದ ಕೆ ಗೋಪಾಲಣ್ಣನವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ತಿಂಗಳು ನಮ್ಮ ಕರ್ನಾಟಕ ಉಸ್ತುವಾರಿಗಳಾದ ರಾಧಾಕೃಷ್ಣ ಮೋಹನ್ ಅಗರ್ವಾಲ್ ಕೂಡ ಇಲ್ಲಿ ಬಂದು ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದರು. ಹಾಗೆ ಇವತ್ತು ಏನು ಮಹಾಲಕ್ಷ್ಮಿ ಲೇಔಟು ಇನ್ನೂರ ಇಪ್ಪತ್ತ್ನಾಲ್ಕು ಅಸೆಂಬ್ಲಿಯಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಕ್ಷಯಮುಕ್ತ ಒಂದು ಒಂದು ವಿಧಾನಸಭಾ ಅಸೆಂಬ್ಲಿಯನ್ನು ಮಾಡಬೇಕು ಅಂತ ಒಂದು ಪಣ ತೊಟ್ಟಿ ಇವತ್ತು ಶಾಸಕರು ಹೊರಟಿದ್ದಾರೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಲೇಔಟಿನ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಭಾಳ ಶ್ರಮಪಟ್ಟಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ನಮ್ಮ ಶಾಸಕರಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ವಿಷಯ ಏನಂತಂದರೆ, ಹೀಗೆ ಇವರು ಇವತ್ತೊಂದು ದಿವಸ ಎಪ್ಪತ್ತು ರೋಗಿಗಳು ಕೂಡ ಇವತ್ತು ಗುಣಮುಖರಾಗಿದ್ದಾರೆ. ಒಟ್ಟು ಒಂಬೈನೂರ ನಲವತ್ತೈದು ರೋಗಿಗಳು ಸಂಪೂರ್ಣವಾಗಿ ಗುಣಮುಖವಾಗಿದ್ದಾರೆ. ಪ್ರಸ್ತುತ ನಮ್ಮ ಶಾಸಕರಿಗೆ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಎಜುಕೇಷನ್ ಟ್ರಸ್ಟಿಗೆ ನಮ್ಮ ರಾಜ್ಯಪಾಲರಿಂದ ಕೂಡ ಪ್ರಶಂಸೆ ಬಂದಿದೆ. ಹಾಗೆ ನಮ್ಮ ಕೇಂದ್ರ ಸಚಿವರು, ಕೇಂದ್ರ ಹಲವಾರು ನಾಯಕರು ಕೂಡ ಭಾಳ ಒಂದು ಖುಷಿಪಟ್ಟು ಇಂತಹ ಒಂದು ಕಾರ್ಯಕ್ರಮವನ್ನು ಇಡೀ ರಾಜ್ಯದಲ್ಲಿ ಮೊದಲನೆಯ ಶಾಸಕರ ಮಾಡಿದ್ದಾರೆ ಅಂತೇಳಿ ಅವರೇ ಕೂಡ ಮುಕ್ತ ಮನಸ್ಸಿಂದ ಹೇಳಿದ್ದಾರೆ. ಬೇರೆಯವರು ಕೂಡ ಯಾಕೆ ಮಾಡೋಕ್ಕಾಗಲ್ಲ, ದಯವಿಟ್ಟು ಮಾಡಬೇಕು ಅಂತ ಕೂಡ ಅದನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದು ಇದು ಒಂದು ರೆಕಾರ್ಡ್ ಆಗಬೇಕು, ಗಿನ್ನಿಸ್ ರೆಕಾರ್ಡ್ ಆದ್ರೂ ಕೂಡ ಇದಕ್ಕೆ ಸಂತೋಷ ಆಗ್ತದೆ. ಯಾಕೆಂದರೆ ಮಾಡ್ತಾ ಇರುವಾಗ ಯಾವಾಗಲೂ ಕೂಡ ಉತ್ತೇಜನ ಕೊಡುವಂಥದ್ದು ನಮ್ಮೆಲ್ಲರ ಕೆಲಸನೂ ಕೂಡ ಆಗಬೇಕು, ನಮ್ಮ ಬಿ ಜೆ ಪಿಯವ್ರ ಕೆಲಸನೂ ಕೂಡ ಆಗಬೇಕಾಗ್ತದೆ. ಇದು ಆಗಲಿ, ಶುಭವಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.